ಪುರತಾತನಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ
ಹೌದಲ್ಲ.
ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಗುರುವರು ಕೊಟ್ಟ ಕರದ ಮುರದ ಕರದ ವೈರಿನ ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಪ್ರಕರಣ ಹಿಂಗ ಬರದ ಪ್ರಕರಣ. ಏ ಗಜಾಸುರ ಹತ್ಯೆ ಮರಣ ಮಾಡಬೇಕು ತಗೊಂಡು ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡೋದಾತ ರೀತಿ ಅವನ ಜಾತಿ ಹೌದೇನಾ?
ಹೌದೇ ನಿಮ್ಮ
ಏನ್ ಹೇಳತ್ತೀರು?
ಏನ್ ಹೇಳ್ತಾನೆ ತಂಗಿ?
ನಿಮ್ಮ ಆದಿಶಕ್ತಿ ಇದ್ದಕ್ಕಿಗೆ ಅವತಾರ ನಾವು ಹುಲಿ ಮ್ಯಾಲ ಕೂತ್ ಬಂದದ್ರಿ.
ಹ
ನಮ್ಮ ಹೆಣ್ಣು ದೇವ್ರ ಗಂಡ ದೇವ್ರ ಇಲಿ ಮ್ಯಾಲ ಬಂದತ್ತ ನಾ ಹೇಳಿನೆ.
ನಾವು ಹೇಳ್ದ ಇವೇನ್ ಹೇಳ್ತಾರೋ?
ನಿಮ್ಮ ಆದಿಶಕ್ತಿಗೆ ಅವತಾರ ತಾಳ್ಬೇಕಾದ್ರೆ ಯಾರ ಕೊಟ್ಟಾರ ಆಕಿಗೆ ಅವತಾರತ್ತ?
ಆ ಕೇಳ್ಯಾರಲ್ಲ.
ಕುಡುದ್ ಬಾಳ ಮಹತ್ವ ಅಲ್ಲೋ ಯಪ್ಪು, ತಾಳುದ್ ಬಾಳ ಮಹತ್ವ ಐತಿ.
ಹೌದು, ಖರೆ ಐತಲ್ಲ.
ಯಾವ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಬ್ರಹ್ಮ ಇದ್ದ, ವಿಷ್ಣು ಇದ್ದ, ಪರಮಾತ್ಮ ಇದ್ದ.
ಹ ಎಲ್ಲಾರು ಇದ್ರಲ್ಲ,
ಸ್ವತಃ ನೀವ ಕೂತು ವಧ ಮಾಡ್ಬೇಕಾಗಿತ್ತು. ಅಕ್ಕಿ ಪಾದಕ್ಕೆ ಬಂದ್ ಯಾಕೆ ಬಿಡ್ದ್ರಿ?
ಯಾಕೆ ಶರಣಾದ್ರಿ?
ನಾಡುವ ಇನ್ನು ನಿನ್ನ ಕೈಯಾಗ ಅವನು ಮರ್ದನ ಆಗೋದೈತಿ.
ಹ ಹೌದಲ್ಲ,
ಬೇಕಂದ್ರ ನಮ್ಮ ಸಾಹಿತ್ಯಗಳ ಸಹಿತ ನಿನ್ನ ಕೊಡ್ತೀವಿ ನಾವ.
ಕೊಡ್ತೇವೆ.
ಅವತಾರ ತಾಳ ಹದಿನೆಂಟು ಕೈ ಅವತಾರ ತಾಳಿ ನಿಂದ್ರವ, ನಮ್ಮ ಹದಿನೆಂಟು ವಸ್ತು ಎಲ್ಲ ನಿನ್ನ ಕೈಯಾಗ ಕೊಟ್ಟ ನಿಂದಿರ್ತೀವಿ ಅಂತ ಹೇಳಿ ಸ್ವತಃ ನಿನ್ನ ಪರಮಾತ್ಮ ಕೈಲೇ ಆಗಲ್ದವ್ರಗತ್ಲಿ ಕೈಯನ್ನ ತ್ರಿಶೂಲ ಸಹಿತ ಆಕಿ ಕೊಟ್ಟ ಕೂತಿ.
ಹೌದು, ಹ ಹ ಏ ಕೊಟ್ಟಲ್ಲ ತಂಗಿ.
ಆ ಅಂತಾವ ತ್ರಿಕಾಲ ಜ್ಞಾನಿ ಇದ್ದಿ.
ಹೌದು ಹೌದು,
ಏ ನಾನ ಹೊಡಿತೀನಿ, ಹೆಂಗಸರ ಕಡೆ ಹೊಡಿಲಕ್ ಹಚ್ಚಬಾರ್ದ ಬಿಡ್ಬೇಕಾಗಿತ್ತು, ನೀನ ಹೊಡಿಬೇಕಾಗಿತ್ತು.
ಹಾ ನೀನ ಹೊಡಿಬೇಕಾಗಿದ್ರಲ್ಲ ಸ್ವತಃ.
ಅಕ್ಕಿಗೆ ಯಾಕೆ ಅವತಾರ ತಾಳಕ್ ಹೇಳ್ತಿದ್ದಿ?
ಹೌದು ಹೌದು ಹೌದು
ಮಹಿಷಾಸುರನ ಹೊಡೆದ ಮಹಿಷಾಸುರ ಮರ್ದಿನಿ ಅದಕ್ಕಿನೂ ಆಕಿನ, ಚಂಡ ಮುಂಡದ ಐತರ ಹೊಡೆದ ಚಾಮುಂಡಿ ಅದಕ್ಕಿನೂ ಆಕಿನ, ಸುಮ್ಮ ನಿಶುಂಭ ಹೊಡೆದ ಶಾಂಭವಿ ಅದಕ್ಕಿನೂ ಆಕಿನ, ದುರ್ಗಾಸುರ ದೈತನ ಹೊಡೆದ ದುರ್ಗಿ ಅದಕ್ಕಿನೂ ಆಕಿನ.
ಹೌದಲ್ಲ, ಖರೆ ಐತಿ. ಹೌದ, ಖರೆ ಐತಲ್ಲ.
ನಾನಾ ತರ ದೈತ್ರವಾದ ಮಾಡ್ಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯಾವ.
ಏ ಹೆಣ್ಣು ದೇವ್ರು ಬೇಕಲ್ಲ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ಶೇಂಗಾ ಹರಿಲಕ್ ಹೋಗಿದ್ರನ?
ಹ್ಞೂ ಹೋಗ್ಯಾವ ಹರಿಲಕ್ಕ.
ಎಲ್ಲಿದ್ರ ಏನ್ ಅವ್ರಿಗೆ ಆಗ್ತಿದ್ರು ನಿಮಗ ಆಗ್ತಿದ್ರು?
ಎಲ್ಲಿದ್ರು? ಹೌದು
ಮತ್ತಿನ ಜಗದಾಗ ಗಂಡ ಬಾಳ ದೊಡ್ಡವ, ಗಂಡ ಹೆಚ್ಚಿನವ, ಬಾಳ ಬಿರಿ ಐತಿ ಬಿಡು ಅನ್ನೋದು ಬಾಳ ಸಸಾರ ಐತಿ.
ಅಂತ ಹೇಳಂಗಿಲ್ಲ.
ಇದು ಎಲ್ಲೂ ಇಲ್ಲದ ನಾಲಿಗೆ ಇಲ್ಲಿ ಅನ್ನ ಸುದ್ದಿ ಇಲ್ಲಿ ಹೇಳ್ತೈತಿ.
ಆ ಹೇಳ್ತಿಲ್ಲ,
ಗಂಡ ದೊಡ್ಡವ, ಗಂಡದ ಎದರಾಗ ದೊಡ್ಡವ ಮಾಡ್ಕೊಂಡು ಹೆಣ್ತೀನಿ ಮೆಟ್ಟಿಗೆ ಹಚ್ಚುದ ಕಲಿ, ಹಿಂದಾಗಡೆ ದೊಡ್ಡವ ಆಗಕ್ಕೆ.
ಎದ್ರಾಗ ದೊಡ್ಡವ ನೀನು ಕಲೀಲ. ಹೌದು ಹೌದು
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಮಾಡ್ಕೊಂಡು ಹೆಣ್ತಿನ ಸೋತು ಕೂತ ನಿನ್ನ ಧರ್ಮರಾಜ ಗಂಡ ಇದ್ದಿಲ್ಲ.
ಹಾ ಧರ್ಮರಾಜ ಸೋತಲ. ಹೌದು,
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮ್ದೊಳಗ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಂಡ್ರಿದ್ರೆ ಯಾವ ಮನಿತು ಮಾಡ್ಕೊಂಡು ಹೆಂಡತಿ ಸೀರಿ ಜಗಲ ಕತ್ಯಾನ ಶಂಡ್ರಗತೆ ತೆಳಗ ಚೆಂಡ ಹಾಕಿ ಕೂತ್ರಿ.
ಐದು ಮಂದಿ ಇದ್ರ. ಹೌದ,
ಗಂಡ್ರಿದ್ರು ಏನು ಮತ್ತೊಂದು ಬೇರೆ ಇದ್ರಿ?
ಏ ಗಂಡ್ರ ಇದ್ರಲ್ಲ, ಯಾಕಾಗ್ಲಿಲ್ಲ?
ಯಾಕಾಗಲಿ ನಿನ್ನ ಕೈಲಿ ಬಿಡಿಸು.
ತಮ್ಮ.
ಅಲ್ಲಿ ಆದ್ರೂ ಆಗ್ಲಿಲ್ಲ.
ಹೌದು.
ಮ ಇನ್ನೊಂದು ಮಾತು,
ಮತ್ತೇನ್ರಿ?
ನೀ ಕೂತ್ಕೊಂಡ ಹಿಂಗ ಇಂಥ ಮತ್ತೊಬ್ಬರ ಕೈಯಾಗ ನೀ ಕೊಟ್ಟ ಬಂದಿ ಅಂದ್ರ ನಾವ್ ಹೆಣ್ಣು ಹಂಗ ಮಾಡಿಲ್ಲ.
ಹೆಂಗ್ರಿ?
ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಕ್ಕೆ ಸತ್ಯವಾನ ಸಾವಿತ್ರಿ ಮೂಡಲಿ ಮುಣಗಲೇಕಿ ಜಗದ ಹೆಸರೈತಿ.
ಹೌದಲ್ಲ?
ಕುಷ್ಠರೋಗ ಹತ್ತಿತ್ತ ಮಾಂಡ ಕಾಲಿನ ಗಂಡ ಸಾವು ಸನೆ ಬಂದಿತ್ತ ಮಾಂಡವರು ಶ್ರಾಪ್ ಹತ್ತಿ ಸೂರ್ಯಗಾನಿ ಇಟ್ಟು ಕಿಸಿಂದ ಕುಷ್ಠರೋಗ ಎಲ್ಲ ತೊಳೆದು ಮರಳಿ ಪ್ರತಿ ಜನ್ಮ ಪಡೆಯುವಂಗ ಮಾಡಿಳ ನನ್ನ ತಾಯಿ ಶಾಣ್ಯಾದೇವಿ.
ಹೌದು. ಹ ಆ ಸೂರ್ಯ ಐದು ದಿವಸ ಉದಯ ಆಗುದಿಲ್ಲ.
ಮಾಂಡ ಕಾಲಿನ ಗಂಡನ ಮೆಟ್ಟಿಗೆ ಹಚ್ಚಿದವ್ರು ನಾವು.
ಹೌದು.
ಸತ್ತ ಗಂಡನ ಪ್ರಾಣ ತಂದ ಹೊಳ್ಳಿ ಕೊಟ್ಟವ್ರು ನಾವು.
ನಾವಲ್ಲ.
ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳು ತಂದಾಗ ಸತ್ತ ಹೆಂಡತಿ ಪ್ರಾಣ ನಿಮ್ಮ ಗಂಡ ಹಾಡೋರೊಳಗೆ ಯಾವ ತಂದರಿ
ಯಾವ ತಂದಿರಿ ಮುಂದೂರು ಮಗ ಸಂದಿಗೆ ಬಂದು ಹೇಳಿ ಬಾ ನೋಡು.
ಹೇಳ್ತಾರ.
ಸತ್ತ ಹೇಳ್ತೀನಿ, ಯಾರು ಪ್ರಾಣ ತಂದಾರೆ?
ಇವ್ರ ಕಾಮಗಿದ್ದು ಹೆಂಡತಿ ಒಂದು ಚರಿಗೆ ನೀರು ಕೊಡಂಗಿಲ್ಲ, ಇದ್ರಲಕ್ಕಾಗಿ ಮತ್ತೊಂದು ನೋಡ್ತಿರ್ತಾರೆ, ಏನು ಕೊಡ್ತಾರ?
ಹ ಅಲ್ಲೇನು ಕೊಡ್ತಾವ?
ಈ ಗಾಡಿಗಳಿಗೆ ಹೆಂಗ ಸ್ಟೆಪ್ನಿ ಬಂದಾವ ನೋಡ್ರಿ, ಈ ಕಡೆ ಪಂಚರ್ ಆತಂದ್ರ ಮತ್ತೊಂದು ಒಳಗಿನ ತೆಗೆದು ಹಾಕುದು.
ಏ ಬಂದಾವ ಡಬಲ್. ಏ ಹಂಗೈತಿ.
ಹಿಂಗೈತಿ ಈಗ ಸದ್ದ ಜನಮನ ಹಂಗ ನಡ್ದಾವ
ಏ ಚಾಂತಿ. ಹೌದು ಹೌದು, ಕಾಲ್ಮಾನ ಹಂಗ ಬಂದಾವ.
ಖಾನ.
ಖಾನ ಪೀನ
ಅವಾಗಿನ ಖಾನ ಬ್ಯಾರೆ ಐತಿ, ಈಗಿನ ಖಾನ ಬ್ಯಾರೆ ಐತಿ.
ಈಗಿನ ಹೆಂಗ?
ಅವಾಗಿನ ಖಾನ ಉಂಡವ್ರ ನೂರು ವರ್ಷ ಬದುಕುತ್ತಿದ್ರ.
ಹೌದಲ್ಲ?
ಈಗಿನ ಅವಾಗ ಹೆಂಗ ಎಲ್ಲಾ ಅಸಲ ಅಸಲು ಮಾಲ ಬರ್ತಿತ್ತು ಜವಾರಿ ಖಾನ.
ರತನ್ಕೋ ಚೊತ್ತ. ಹೌದು ಹೌದು ಹೌದಲ್ಲ.
ಈಗಿನ ಖಾನ ಹಂಗಿಲ್ರಿ.
ಈಗ ಹೆಬರೇಡ್ ಬೀಜ.
ಈಗ ನೋಡ್ರಿ,
ಹ್ಞೂ, ಹೆಬರೇಡ್ ಬೀಜ ಈಗ ಹೆಬರೇಡ್ ಖಾನ.
ಹೆಬ್ರೇಡ್ ಖಾನ ತಿಂದ ಬರೇ ಐವತ್ತು ವರ್ಷ ಆಯುಷ್ಯ ಉಳ್ದದ್ರಿ ಮನುಷ್ಯ.
ಹೌದು ಹೌದು.
ಐವತ್ತು ವರ್ಷ ಬದುಕಿದವನ ನೂರು ವರ್ಷ ಬದುಕಿದವ.
ಏ ಬದುಕದಂಗಲ್ಲ.
ಅದಕ್ಕ ಗಂಡ ಗಂಜಿ ಬಾಳೆ ಮಾಡಿ ನಾತವ್ರು ಹೇಳ್ತಾರ.
ಹಾ ಹಾ ಹೇಳ್ದೆ ಅಂದ್ರಲ್ಲ, ಏನಂತ ಹೇಳ್ತೀರಿ ಹೇಳ್ರಿ, ಅವ್ರು ಬಿಡಬೇಡ್ರಿ.
ನಾವೇನ್ ಹೇಳ್ಬೇಕಾಗೈತಿ? ಎಂತದವ್ವ ಈ ಗಂಡನ ಮನಿತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್, ಎಂದೇನ್ ಹಿಡದ ನೋಡುತ್ತ ಬನ್ನೆ ಸುಖವಿಲ್ಲ ಕರಿತಾನ.
ಹೌದ್ರ? ಎಂದಿನ ಹಿಡಿದು ನೋಡುತ್ತ ಬಂದೆ
ಎಂತದವ್ವ ಈ ಗಂಡನ ಮನೆ, ಏ
ಎಂತದವ ಈ ಗಂಡನ ಮಣಿತಾನ, ಏ ಎಂತದವ ಈ ಜೋಗ್ಯನ ಮಣಿತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಬಂದ, ಅಂದಿನ ಹಿಡಿದು ನೋಡುತ್ತ ಬಂದೆ ಸುಖವಿಲ್ಲ ಕರಿತಾನ. ಎಂತದವ ಈ ಗಂಡನ ಮಣಿತಾನ.
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಭಾಡ್ಯನ ಮನಿತಾನ.
ಹೌದ?
ಆ ನಾನು ಎಂದಿನ ಹಿಡದ ನೋಡುತ್ತ ಬನ್ನೆ, ಎಂದಿನ ಹಿಡದ ನೋಡುತ್ತ ಬನ್ನೆ ಸುಖ ಇಲ್ಲ ಕರಿತಾನ. ಎಂತದವ್ವ ಈ ಗಂಡನ ಮನಿತ.
ಆ ಎಂತದವ ಈ ಗಂಡನ ಮಣಿತ, ಆ ಎಂತದವ ಈ ಜೋಗ್ಯನ ಮಣಿತಾನ. ಆ ನಾನು ಎಂದಿನ ಹಿಡಿದ ನೋಡುತ್ತ ಬ, ಅಂದಿನ ಹಿಡಿದು ಏನು ನೋಡಿ ಸುಖವಿಲ್ಲ ಕರಿತಾನ.
ಎಂತದವ ಈ ಗಂಡನ ಮನಿತಾನ. ಆ
ಮೊದಲ ನನ್ನ ಸೋದರ ಮಾವಗ ಬಾಳಿತ ಬಡತಾನ. ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನೆಡತಾನ. ಎಲ್ಲಿ ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಎಲ್ಲ ಸುಳತಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದ ಈ ಭಾಡ್ಯನ ಮನಿತ, ಏ ಎಂತದವ್ವ ಕುರುಸೋಲ್ಯನ ಮನಿತ,
ಮನಿತಾನ. ಎಂತದವ ಈ ಎಂತದವ ಈ ಜೋಗ ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ. ಆ
ಎಂತದವ್ವ ಈ ಹುಡುಗನ ಮನಿತಾನ, ಎಂತದವ್ವ ಈ ಕುಡುಕನ ಮನಿತಾನ. ಆ ನಾನು ಎಂದಿನ ಹಿಡದ ನೋಡುತ್ತ ಬನ್ನೆ, ಎಂದಿನ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ
ಏ ಎಂತದವ ಈ ಗಂಡನ ಆನ ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನಿತಾನ. ಆ
ಕೊಟ್ಟಿ ಬೀಸಿ ಹೊಟ್ಟಿಗೆ ಹಾಕಿನಿ ಚತ್ತನ ಬೆಳತಾನ. ನನ್ನ ತಾಯಿ ತಂದೆಗೆ ತಿಳಿದಿ ಎಲ್ಲವ್ವ ಬಿದ್ದವ ಮೊಳತಾನ.
ಹೌದಾ? ಮನತಾನ
ನನ್ನ ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಸಿಕ್ಕನ ಬರಿತಾನ. ಎಂತದವ್ವ ಈ ಗಂಡನ, ಏ ಎಂತದವ ಈ ಹುಡುಗನ ಮನೆ, ಏ ಎಂತದವ್ವ ಈ ಭಾಡ್ಯನ ಮನೆ.
ಎಂತದವ ಈ ಗಂಡನ ಮನೆ, ಆ ಎಂತದವ ಈ ಈ ಜೋಗ್ಯನ ಮನಿತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ. ಆ
ದೇಶಲೋಳು ಲಾಠಾಣದಾಗ ಬಡಿಗರ ಮಣಿತಾನ. ದೋಷ ಇಲ್ಲದ ಭೀಮಬಾಯಿ ತ್ರಾಸ ಕಳದಳ ಕಡಿತಾನ.
ಹೌದಾ?
ಕಡಿಗಾದ್ರು ಭೀಮಾಬಾಯಿ, ಕಡಿಗ ಭೀಮಾಬಾಯಿ ಇರುವುದು ನಾಟಾಣ.
ಯಾರೋ
ಎಂತಾದವ್ವ ಈ ಗಂಡನ ಮನೆ, ಏ ಈ ಗಂಡನ ಏ ಎಂತಾದವ ಈ ಬಾಡ್ಯನ ಮನಿತಾನ.
ಮನಿತಾನ. ಎಂತಾದವ ಮನಿತಾನ. ಎಂತಾದವ
ಆಹಾ ನಾನು ಎಂದಿನ ಹಿಡದ ನೋಡುತ್ತ, ಎಂದಿನ ಹಿಡದ ನೋಡುತ್ತ ಬಂದೆ, ಸುಖ ಇಲ್ಲ ಕಡಿತಾನ.
ಎಂದಿನ ಎಂದಿನ ಹಿಡಿದು
ಎಂತಾದವ್ವ ಈ ಗಂಡನ ಮನಿತಾನ.
ಆ ಹೋಗ ತಪ್ಪ ತಾಳ ರೊಕ್ಕ ಇಸ್ಕೊಂಬ. ಎಲ್ಲ ಹೆಂಗಿರ್ತಾವ.